ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಬೀಳ್ಕೊಡುಗೆ ಸಮಾರಂಭದ ಸುಂದರ ಕನ್ನಡ ಭಾಷಣ ನೋಡ್ತಾ ಇದ್ವಿ. ಈ ಒಂದು ಭಾಷಣ ತಗೊಂಡು ಇಷ್ಟ ಆಯ್ತಾ? ಇಷ್ಟವಾದರೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋಕ್ಕೆ ಒಂದು ಲೈಕ್ ನೀಡಿ. ಈ ಒಂದು ಲೈಕ್ ಅನೇಕ ವಿಡಿಯೋ ತಲುಪೋ ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ಬರಿಗೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಒಂದು ಭಾಷಣ ನೋಡ್ತಗೊಂಡು ಬನ್ನಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುವ ಗುರುಸ್ತೋತ್ರವನ್ನು ಪ್ರಥಮವಾಗಿ ಸ್ಮರಿಸಿಕೊಂಡು, ಗೌರವಾನ್ವಿತ ಮುಖ್ಯೋಪಾಧ್ಯಾಯರೇ, ಶಿಕ್ಷಕರೇ, ಹಿರಿಯ ಹಾಗೂ ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರಿಗೆ ಶುಭೋದಯ. ನಾನು 10ನೇ ತರಗತಿ ವಿದ್ಯಾರ್ಥಿ ರಾಜು. ಈ ಸುಂದರ ಸಂದರ್ಭದಲ್ಲಿ ಈ ಒಂದು ಬೀಳ್ಕೊಡುಗೆಯ ಕುರಿತು ಮಾತನಾಡಲು ಬಯಸುತ್ತೇನೆ. ನಮ್ಮ ಎಲ್ಲ ಕಿರಿಯರು ನಮ್ಮನ್ನು ಸಂತಸದಿಂದ ಬೀಳ್ಕೊಡಲು ಸಂಭ್ರಮದಿಂದ ಈ ಒಂದು ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಿದ್ದಾರೆ. ಅವರಿಗೆ ನನ್ನ ಅಭಿನಂದನೆಗಳು ಹಾಗೂ ಅವರ ಭವಿಷ್ಯ ಉತ್ತಮವಾಗಿರಲಿ ಎಂದು ಆ ದೇವರಲ್ಲಿ ಬೇಡುತ್ತೇನೆ. ಇಂದು ಈ ಶಾಲೆಯಲ್ಲಿ ನಾವು 10ನೇ ತರಗತಿ ಮುಗಿಸಿ ಬಾಲ್ಯ ತೊರೆದು ಜೀವನದಲ್ಲಿ ನಮ್ಮದೇ ಆದ ಹಾದಿಯನ್ನು ಸೃಷ್ಟಿಸಿಕೊಳ್ಳಲು ಈ ಮುಂದಿನ ವಿದ್ಯಾಭ್ಯಾಸ ಪ್ರಮುಖವಾಗಿದೆ ಎಂಬುದನ್ನು ನಮ್ಮ ಅನುಭವ ಶಿಕ್ಷಕರು ತಿಳಿಸಿದ್ದಾರೆ. ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಒಂದು ಕನಸು ಇದ್ದೇ ಇರುತ್ತದೆ. ನಮ್ಮ ಗುರಿಗಳು ಮತ್ತು ಕನಸುಗಳನ್ನು ಸಾಧಿಸಲು ನಮಗೆ ಸಾಕಷ್ಟು ಸಾಮರ್ಥ್ಯವನ್ನು, ಧೈರ್ಯವನ್ನು ನೀಡಿದ್ದಾರೆ. ಪ್ರಥಮವಾಗಿ ಎಲ್ಲ ಗುರುಗಳಿಗೂ ನನ್ನ ಪರವಾಗಿ, ನನ್ನ ಸ್ನೇಹಿತರ ಪರವಾಗಿ ಧನ್ಯವಾದಗಳು ಅರ್ಪಿಸುತ್ತೇನೆ. ನಿಮ್ಮ ದಯೆ ಮತ್ತು ಕಾಳಜಿಯ ಸ್ವಭಾವವೇ ಇಂದು ನಾವೆಲ್ಲರೂ ನಗು ಮತ್ತು ಧೈರ್ಯದಿಂದ ಮುಂದಿನ ಸವಾಲುಗಳನ್ನು ಎದುರಿಸಲು ಸಿದ್ಧರಾಗಿದ್ದೇವೆ. ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳು ಗಳಿಸಲು ಶ್ರಮಿಸಿ ನಿಮ್ಮೆಲ್ಲರ ಭರವಸೆಯನ್ನು ನಿಜಗೊಳಿಸುತ್ತೇವೆ. ಸದಾ ನಿಮ್ಮ ಆಶೀರ್ವಾದ ಇರಲಿ ಎಂದು ಗುರುಗಳಲ್ಲಿ ಕೇಳಿಕೊಳ್ಳುತ್ತೇನೆ. ನಾನು ಈ ಶಾಲೆಯಲ್ಲಿ ಸೇರುವಾಗ ಭಯಗೊಂಡಿದ್ದೆ. ಆದರೆ ಇಂತಹ ಅದ್ಭುತ ಶಾಲೆಯಲ್ಲಿ ನನ್ನನ್ನು ಸೇರಿಸಿಕೊಂಡ ಆಡಳಿತ ಮಂಡಳಿಗೂ, ಸೇರಿಸಿದ ಪೋಷಕರಿಗೂ, ನನಗೆ ವಿದ್ಯೆ ಕಲಿಸಿದ ಪ್ರತಿಭಾವಂತ ಶಿಕ್ಷಕರಿಗೂ, ನನ್ನ ತರಗತಿಯ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು ಅರ್ಪಿಸುತ್ತೇನೆ. ನಾನು ಈ ಶಾಲೆಯಲ್ಲಿ ಸೇರಿದಾಗಿನಿಂದ ನನ್ನ ಈ ಕೊನೆಯ ಕ್ಷಣದವರೆಗೂ ನನ್ನ ಜೀವನ ಪರ್ಯಂತ ಈ ನೆನಪುಗಳು ಶಾಶ್ವತವಾಗಿ ಉಳಿಯುತ್ತವೆ. ನಮ್ಮ ಸ್ನೇಹಿತರೊಂದಿಗೆ ಇದ್ದ ಮಧುರ ಸಂಬಂಧ, ನೋವು ನಲಿವುಗಳು, ಮಾಡಿದ ಚೇಷ್ಟೆ, ಆಟ ಪಾಠಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಶಾಲೆಯಲ್ಲಿ ಕಳೆದ ದಿನಗಳು ಸಂತಸದಿಂದ ಕೂಡಿವೆ ಎಂದು ಹೇಳಲು ಬಯಸುತ್ತೇನೆ. ಆದರೆ ಇಂದು ನೀವು ನಮ್ಮೆಲ್ಲರಿಗೂ ಬೀಳ್ಕೊಡುಗೆ ನೀಡುತ್ತಿದ್ದೀರಿ ಎನ್ನುವ ಈ ಸಂದರ್ಭ ನೆನಪಿಸಿಕೊಂಡರೆ ಕಣ್ಣೀರು ಬರುತ್ತದೆ. ನನ್ನ ಈ ಶಾಲಾ ದಿನಗಳಲ್ಲಿ ನಾನು ನಿಮ್ಮನ್ನು ನೋಯಿಸಿದರೆ ಎಲ್ಲರೂ ನನ್ನನ್ನು ಕ್ಷಮಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಇಲ್ಲಿರುವ ಎಲ್ಲರಿಗೂ ಉಜ್ವಲ ಮತ್ತು ಸಮೃದ್ಧ ಭವಿಷ್ಯವನ್ನು ನೀಡಲಿ ಎಂದು ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ.
ನಮ್ಮ ಈ ಶಾಲೆಯ ಕಿರಿಯರಿಗೆ ಒಂದು ಕಿವಿ ಮಾತು: ಗುರುಗಳು ಏನು ಹೇಳುತ್ತಾರೋ ಅದನ್ನು ಕೇಳಿ, ಆಗ ನಿಮ್ಮ ಭವಿಷ್ಯ ಉಜ್ವಲವಾಗಿರಲು ಸಾಧ್ಯ ಎಂದು ನಿಮಗೆ ತಿಳಿಸುತ್ತಾ, ಮಾತನಾಡಲು ಅವಕಾಶ ಕಲ್ಪಿಸಿದ ಪ್ರತಿಯೊಬ್ಬರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ನಮಸ್ಕಾರ. ಹಾಗಾದರೆ ಒಂದು ವಿಡಿಯೋ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದರೆ ಲೈಕ್ ಮಾಡಿ, ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸದ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತಾನೆ. Thank you, thank for watching, bye.